ನಮಸ್ತೆ ಎಲ್ಲರಿಗೂ, ಹೀಲಿಂಗ್ ಕಾಸ್ಮಿಕ್ಸ್ ರೇ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು Dr. Varunika GN, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ ಎಲ್ಲರಿಗೂ. ಈ ಒಂದು ರೀಡಿಂಗ್ ಹುಣ್ಣಿಮೆಯ ರೀಡಿಂಗ್ ಆಗಿರುತ್ತೆ. ಡಿಸೆಂಬರ್ 4 ಹುಣ್ಣಿಮೆ ಇದೆ. ಸೊ ಆ ಒಂದು ಹುಣ್ಣಿಮೆಯ ಒಂದು ರೀಡಿಂಗ್ ಏನಿರುತ್ತೆ, ಹುಣ್ಣಿಮೆ ಆಗಿದ್ಮೇಲೆ ನಿಮ್ಮ ಒಂದು ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಅನ್ನೋದು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ರ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಆ್ಯಂಡ್ ಡಿಸೆಂಬರ್ 3ನೇ ತಾರೀಕು ರಾತ್ರಿ 8 ಗಂಟೆಗೆ ನಿಮಗೆ ಮೂನ್ ಮೆಡಿಟೇಷನ್ ಅಂದ್ರೆ ಹುಣ್ಣಿಮೆಯ ಒಂದು ಧ್ಯಾನದ ಬಗ್ಗೆ ಫ್ರೀಯಾಗಿ ಒಂದು ವೆಬಿನಾರ್ ಇರುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆನೋ ಕೆಳಗಡೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಒಂದು ಕಮ್ಯುನಿಟಿ ಲಿಂಕ್ ಇದೆ. ಸೊ ಅಲ್ಲಿಗೆ ನೀವು ಜಾಯಿನ್ ಆಗಬಹುದು. Thank you. So ಹುಣ್ಣಿಮೆಯ ಒಂದು ರೀಡಿಂಗ್ ಏನಿದೆ, ಏನೆಲ್ಲ ಮೆಸೇಜಸ್ ಅನ್ನ ತಗೊಂಡ್ ಬರ್ತಾ ಇದೆ ನಮ್ಮ ವ್ಯೂವರ್ಸ್ಗಾಗಿ ಅಂತ ನೋಡ್ತಾ ಹೋಗೋಣ. Thank you. Okay, community, indecision, seven chakra, seventh chakra ಅಂತ ಬಂದಿದೆ. ಓಕೆ, ಆ್ಯಂಡ್ ಈ ಡೆಕ್ಕನ್ನು ಯೂಸ್ ಮಾಡೋಣ. ಓಕೆ, ಸೊ ಹುಣ್ಣಿಮೆಯ ಒಂದು ವಿಶೇಷ ರೀಡಿಂಗ್ ನಮ್ಮ ವ್ಯೂವರ್ಸ್ಗಾಗಿ. ಫ್ರೆಂಡ್ಸ್ಗಳು ಆಗುವಂತಹ ಚಾನ್ಸಸ್ ಕೂಡ ಇದೆ. ಫ್ರೆಂಡ್ಸ್ ಆಗುವಂಥದ್ದು, ಓಕೆ, ಒಂದು ಕಮ್ಯುನಿಟಿಗೆ ಜಾಯಿನ್ ಆಗುವಂಥದ್ದು, ಒಂದು ಯಾವುದಾದ್ರೂ ಹೊಸ ಸಂಘಕ್ಕೆ, ನೀವು ಸಂಘ ಅಂತ ಹೇಳ್ತೀವಲ್ಲ ಆ ಥರದಕ್ಕೆ ಹೋಗಿ ಜಾಯಿನ್ ಆಗುವಂಥದ್ದು ತೋರಿಸ್ತಾ ಇದೆ. ಆಲ್ರೆಡಿ ನೀವು ಪ್ಲಾನ್ ಮಾಡಿರ್ತೀರಾ, ಅಥವಾ ಯಾವ್ದಾದ್ರು ಈ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಊರಿಗೆ ಹೋಗ್ಬೇಕು, ಅಥವಾ ನ್ಯೂ ಇಯರ್ ಪಾರ್ಟಿಗಳನ್ನ ಮಾಡ್ಬೇಕು, ನ್ಯೂ ಇಯರ್ಗೆ ಎಲ್ಲ ಸೆಲೆಬ್ರೇಷನ್ಸ್ ಎಲ್ಲ ಏನೇನ್ ಬೇಕೋ ಅದು ಆಲ್ರೆಡಿ ನೀವು ತಯಾರು ಮಾಡ್ತಾ ಇರ್ತೀರಾ. ಬಟ್ ಆದ್ರೆ ಕೆಲವೊಂದು ವಿಚಾರದಲ್ಲಿ ನಿಮ್ಗೆ ಡಿಸಿಷನ್ ಮಾಡಕ್ಕೆ ಆಗ್ತಾ ಇಲ್ಲ. ಓಕೆ, ಮೇಜರ್ ಲೈಫ್ ಇವೆಂಟ್ಸ್ ಅಂತ ಹೇಳ್ತೀವಲ್ಲ, ಈ ಮದ್ವೆ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬಹುದು, ಅಥವಾ ಜಾಬ್ ರಿಲೇಟೆಡ್ ಆಗಿ ಸ್ವಲ್ಪ ಡಿಸಿಷನ್ ನಿಮ್ಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಅದು ಕೂಡ ತೋರಿಸ್ತಾ ಇದೆ. ಅಂಡ್ ಸೆವೆಂತ್ ಚಕ್ರ ಬಂದಿದೆ, ನೋಡೋಣ ಯಾಕೆ ಬಂದಿದೆ ಸೆವೆಂತ್ ಚಕ್ರ, ರಿಲೇಟೆಡ್ ಟು the ಏನ್ ತೋರಿಸುತ್ತೆ ಅಂತ ಅನ್ನೋದು. Thank you.
Okay, the star card. Okay, Nine of Wands. So ಈ ಒಂದು ಹುಣ್ಣಿಮೆ ಆದ್ಮೇಲೆ ನಿಮಗೆ ರಿವಾರ್ಡ್ಸ್ ಸಿಗುವಂಥದ್ದು ಸಾಧ್ಯತೆ ಇದೆ. ಅಂಡ್ ಇಷ್ಟು ದಿನ ನೀವೇನೇನೆಲ್ಲ ಕಷ್ಟಪಟ್ಟಿದ್ದೀರೋ, ಆಲ್ರೆಡಿ ಸಫರ್ ಮಾಡಿರ್ತೀರಾ ಕೆಲವೊಂದು ವಿಚಾರದಲ್ಲಿ, ಅದು ಎಸ್ಪೆಷಲಿ ನಿಮ್ಮ ಒಂದು ಲೀಗಲ್ ರಿಲೇಟೆಡ್ ಆಗಿ, ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ನಮ್ಮ ಒಂದು ಕೇಸ್ ನಡೀತಾ ಇದೆ, ಕೋರ್ಟ್ ಕಚೇರಿಗಳಲ್ಲಿ ಕೇಸ್ ನಡೀತಾ ಇದೆ, ಅಥವಾ ನಿಮ್ಗೆ ಡಿಸಿಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಮ್ಯಾರೇಜ್ ರಿಲೇಟೆಡ್ ಆಗಿ, ಇವನ್ ಡೈವರ್ಸ್ ತಗೋಬೇಕೋ ಅಥವಾ ಬೇಡೋ, ಇನ್ ಬೇರೆ ಬೇರೆ ತರದ್ದು ಡಿಸೈಡ್ ಮಾಡ್ಲಿಕ್ಕೆ ಆಗದೇ ಇರುವಂತಹ ಒಂದು ಸಿಚುವೇಶನ್ ನೀವು ಆಲ್ರೆಡಿ ಸಫರ್ ಮಾಡ್ತಾ ಇದ್ದೀರಾ. ಸೊ ಮುಂದಿನ ದಿನಗಳಲ್ಲಿ ಅದಕ್ಕೆ ಎಲ್ಲದಕ್ಕೂ ಕೂಡ ಒಂದು ಆನ್ಸರ್ ನಿಮ್ಮಲ್ಲಿ ಸಿಗ್ತಾ ಹೋಗುತ್ತೆ. ಅಂಡ್ ನಿಮ್ಮಲ್ಲಿ ಒಂದು ಕಾನ್ಫಿಡೆಂಟ್ ಲೆವೆಲ್ ಅಂತ ಅನ್ನೋದು ಸ್ವಲ್ಪ ಕಡಿಮೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಓಕೆ, ಸೊ ಕಾನ್ಫಿಡೆಂಟ್ ಅನ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ. Thank you, thank you so much. So ಇದು ಹುಣ್ಣಿಮೆ ಮತ್ತೆ ಅಮಾವಾಸ್ಯೆಗೆ ಮಾಡುವಂತಹ ಒಂದು ಡೆಕ್ ಇದು. ಸೊ ಅದರಿಂದ ನೋಡೋಣ ನಮ್ಮ ವ್ಯೂವರ್ಸ್ಗೆ ಏನೆಲ್ಲ ಮೆಸೇಜಸ್ ಇದೆ. Okay, nothing will come of this situation. Okay, expect powerful change, balance spirituality and practicality ಅಂತ ಹೇಳ್ಬಿಟ್ಟು ಬಂದಿದೆ. ಓಕೆ, ಸೊ ಇಲ್ಲಿ ಬಂದಿರುವಂತಹ ಒಂದು 7 ಚಕ್ರ ಮೆಸೇಜಸ್ ನಿಮಗೆ ಯಾರೆಲ್ಲ ಆಲ್ರೆಡಿ ರಿಲೇಟೆಡ್ ಜಾಸ್ತಿ ಇಲ್ಲಿ spirituality ಯಲ್ಲಿ ಇರ್ತೀರಾ, ಅಂದ್ರೆ ಟ್ಯಾರೋ ರೀಡಿಂಗ್ ಮಾಡ್ತಾ ಇರ್ತೀರಾ, ಅಥವಾ ನ್ಯೂಮರಾಲಜಿ, ಆಸ್ಟ್ರಾಲಜಿ, ರೇಕಿಯಲ್ಲಿ, ರಾಜಕ್ರಿಯಾ ರೇಕಿಯಲ್ಲಿ ಅಥವಾ ಏಂಜಲ್ಸ್ ಅಲ್ಲಿ, ನೀವೆಲ್ಲದಕ್ಕೂ ಕೂಡ ಒಂದು ಪವರ್ಫುಲ್ ಆಗಿರುವಂತಹ ಒಂದು ಚೇಂಜಸ್ನ ಮುಂದಿನ ಒಂದು ದಿನಗಳಲ್ಲಿ ಆಫ್ಟರ್ ಹುಣ್ಣಿಮೆ ಆಗಿದ್ಮೇಲೆ ನೀವು ಆ ಚೇಂಜಸ್ ಅನ್ನ ನೀವು ಕಾಣಿಸ್ಕೊಳುತ್ತೆ ನಿಮ್ಮಲ್ಲಿ. ಅಂಡ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, spirituality ಯನ್ನು ಮತ್ತು ಪ್ರಾಕ್ಟಿಕಾಲಿಟಿಯನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಅಂಡ್ ಕೆಲವೊಂದು ವಿಚಾರಗಳಲ್ಲಿ ಇಲ್ಲಿ ನನ್ಗೆ ಏನನ್ಸುತ್ತೆ ಅಂತಂದ್ರೆ, ನೀವು ಏನನ್ನ ಯೋಚನೆ ಮಾಡಿರ್ತೀರೋ ಬೇರೆಯವ್ರಿಗೆ ಅದು ಅರ್ಥ ಮಾಡಿಸ್ಲಿಕ್ಕೆ ಹೋಗ್ತಿದ್ದೀರಾ, ಬಟ್ ಆದ್ರೆ ಅವರು ಅರ್ಥ ಮಾಡ್ಕೊಂತಿಲ್ಲ. ಸೊ ಮತ್ತೆ ನಿಮ್ಗೆ ಕಾನ್ಫಿಡೆನ್ಸ್ ಲೆವೆಲ್ ಅಲ್ಲಿ spirituality ಮೇಲೆನೆ ಇದೆಲ್ಲ ನಿಜಾನ ಸುಳ್ಳು ಆ ತರದ್ದು ಕೆಲವೊಂದು ಗೊಂದಲಗಳು ಕೆಲವೊಬ್ಬರಿಗೆ ಇದೆ. ಸೊ ದಯವಿಟ್ಟು ಆ ಗೊಂದಲಕ್ಕೆ ಒಳಗಾಗ್ಬೇಡಿ. So be strong, be confident. ನಿಮ್ಗೆ ಒಂದು ಗೈಡೆನ್ಸ್ ಅಂತೂ ಸಿಕ್ಕೇ ಸಿಗುತ್ತೆ. ಅಂಡ್ ನೀವೇನೋ ಒಂದು ಚೇಂಜ್ ಆಗ್ಬೇಕು, ನನ್ನ ಲೈಫಲ್ಲಿ ಚೇಂಜ್ ಆಗ್ಬೇಕು, ಸಡನ್ ಚೇಂಜಸ್ನ ನೀವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಮಾಡ್ತಿದ್ದೀರಾ, ಅಂಡ್ ಅದು ಆಗುತ್ತೆ ಕೂಡ. Okay, thank you, thank you.
Reflect and listen. Reflection brings insight. Take a time to listen to your inner voice. Okay, so ಗಡಿಬಿಡಿ ಮಾಡ್ಕೋಬೇಡಿ, ಅವಸರ ಮಾಡ್ಕೋಬೇಡಿ. ಡಿಸಿಷನ್ ತಗೊಳ್ಲಿಕ್ಕೆ ಆಗಿಲ್ಲ ಅಂತ ಅಂದ್ರೆ ಸೊ ಸ್ವಲ್ಪ ಮೆಡಿಟೇಷನ್ ಮಾಡ್ಬೋದು, ಅಥವಾ ಯಾವ್ದಾದ್ರು ಒಂದು spirituality ಗೆ ನೀವು ಬನ್ನಿ ಅಂತ ಅನ್ನೋದು ಆಲ್ಮೋಸ್ಟ್ ಸ್ವಲ್ಪ ಜನ ಇದ್ದೀರಾ, spirituality ಯಲ್ಲಿ ಇದ್ದೀರಾ, ಬಟ್ ಸ್ವಲ್ಪ ಜನ ಇಲ್ಲಿ ಇನ್ನೂ ಕೂಡ ಅಲ್ಲಿಗೆ ಹೋಗ್ಲಿಕ್ಕೇನೆ, ಆ ಒಂದು ಪಾತ್ವೆನ ಆರಿಸ್ಕೊಳ್ಲಿಕ್ಕೇನೆ ನಿಮ್ಗೆ ಕನ್ಫ್ಯೂಷನ್ಸ್ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. Okay, and follow the light. Intuition will lead to your towards light. Trust its direction ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಸೊ ನೀವು ಇಂಟ್ಯೂಷನ್ ಅನ್ನ ನೀವು ಬಿಲ್ಡ್ ಮಾಡ್ಕೋಬೇಕು ಅಂತ ಅಂದ್ರೆ, ಓಕೆ, ಸೊ ನಿಮ್ಮಲ್ಲಿ ಆಲ್ರೆಡಿ ಇದೆ, ನಾನು ಈ ತರ ಮಾಡ್ಬೇಕು, ಕನಸುಗಳು ಇದೆ, ಇದೇ ತರ ಆಗ್ಬೇಕು, ಮಾಡ್ಬೇಕು ಅಂತ. ಸೊ ಅದನ್ನ ನೀವೇ ನಂಬದೆ ಹೋದ್ರೆ ಅಂತ ಅಂದ್ರೆ ಇನ್ಯಾರು ನಂಬ್ತಾರೆ ಅಲ್ವಾ? ಸೊ ನಿಮ್ಮನ್ನ ನೀವು ಮೊದ್ಲು ನಂಬಿಕೆ ಮಾಡ್ಕೋಬೇಕು. ಅಂಡ್ ಸೆಲ್ಫ್ ಕೇರ್ ಅಂತೀವಿ, ಸೆಲ್ಫ್ ಟ್ರಸ್ಟ್ ಅಂತೀವಿ, ಅದನ್ನೇ ಹೇಳಿದ್ನಲ್ಲ. ಸ್ವಲ್ಪ ಇಲ್ಲಿ ಕರೇಜ್ ಅಂತ ಅನ್ನೋದು ಇಲ್ಲೆಲ್ಲೋ ಒಂದ್ ಕಡೆ ಡ್ರಾಪ್ ಆಗ್ತಾ ಇದೆ. ಸೊ ಅದನ್ನ ನೀವು ಸರಿ ಮಾಡ್ಕೋಬೇಕು ಅಂತ ಅನ್ನೋದು. And intuition empowers your decision, trust your inner compass. Okay, so ಎಲ್ಲದರಲ್ಲೂ ಕೂಡ ಟ್ರಸ್ಟ್ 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 ಅಂತ ಹೇಳ್ಬಿಟ್ಟು ಮೆಸೇಜಸ್ ಪದೇ ಪದೇ ಬರ್ತಾ ಇದೆ. ನಿಮ್ಮನ್ನ ನೀವು ನಂಬಿ ಅಂಡ್ ಆ ಒಂದು ಬ್ರಹ್ಮಾಂಡದ ಶಕ್ತಿ ಅಂತ ಏನ್ ಹೇಳ್ತೀವಲ್ವಾ, ಅದು ದೇವರಾಗಿರ್ಬೋದು ಅಥವಾ ಚಂದ್ರನ ಶಕ್ತಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಸೊ ಆ ಒಂದು ಶಕ್ತಿಯನ್ನ ನೀವು ನಂಬಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಯಾವುದು ಬೇಕು, ನೀವು ಯಾವುದು ಸಾಧನೆ ಮಾಡ್ಬೇಕು ಅಂತ ನೀವು ಅನ್ಕೊಂಡಿದ್ದೀರೋ ಅದೆಲ್ಲದೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಬರ್ತಾ ಇದೆ. And thank you so much. ಈ ಒಂದು ರೀಡಿಂಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ರೀಡಿಂಗ್ ಅಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.